ಓ ಯಪ್ಪ, ಅಲ್ಲ, ಆ ಅಕ್ಕ ಊಟಕ್ ಬನ್ನಿ ಅಂದ ತಕ್ಷಣ ಓಡ್ಗಿಡ್ ಹೋಗ್ಬಿಡಲ್ಲ ತಾನೇ ನೀವು? ಹಾ, ಇಲ್ಲ ತಾನೆ? ಈಗ ಒಂದು ಹಾಡು ಉತ್ತರ ಕರ್ನಾಟಕದಲ್ಲಿ ಹಿಟ್ ಆಯ್ತು ಅಂತಂದ್ರೆ ಆ ಹಾಡು ಒಂದು ಇತಿಹಾಸ ಸೃಷ್ಟಿ ಮಾಡ್ದು ಅಂತ ಅರ್ಥ. ಅಂಥದ್ರಲ್ಲಿ one of the history create ಮಾಡಿದಂತ ಒಂದು ಹಾಡು ಅಂದ್ರೆ ನನಗ್ ಕೂಡ ಬಹಳ ಫೇವ್ರೆಟ್ ಹಾಡು ನಾ ಡ್ರೈವರ ನೀ ನನ್ನ ಹಾಡಿ, ನೀವ್ ಹಾಡಿ. ಬೇಡ ಬೇಡ, ಡ್ರೈವರು ಬಸ್ಸು ಎಲ್ಲರೂ ರಿವರ್ಸ್ ಗೇರ್ ಅಲ್ಲಿ ಓಡೋಗೋ ತರ ಅದ ನೀವು ಹಾಡ್ತಿರೋದು. ಇದ್ರಲ್ಲಿ ಗೊತ್ತಾಗ್ತಿದೆ ನಿಮ್ಮಲ್ಲಿ ಸಿಂಗರ್ಸ್ ಬಹಳ ಕಡಿಮೆ ಜನ ಅದಾರ ಅಂತ ಹೇಳಿ. ಇದಾರಾ ಪಕ್ಕನಾ? ಈಗ ಒಂದು ಚಾಲೆಂಜು, ಈ ಹಾಡನ್ನ ನೀವ್ ಹೆಂಗ್ ಹಾಡ್ತೀರಾ? ಆದ್ರೆ ಈ ಹಾಡನ್ನ ನಾನ್ ಹಾಡ್ಸಲ್ಲ, ಈ ಹಾಡಿನ ಓಜಿ ಮಾಳು ನಿಪನಾಳ್ ಅವ್ರನ್ನ ಕರೆಯೋಣ. ನಿಮ್ಮೆಲ್ಲರ ದೊಡ್ಡ ಚಪ್ಪಾಳೆ ಬರ್ಬೇಕು ಮಾಳುಗೆ. ನಾನೇ ಫಸ್ಟ್ ಆಫ್ ಆಲ್ ಚೆನ್ನಾಗಿ ಹಾಡಲ್ಲ ಮಾಳು, ನನಗಿಂತ ಸ್ವಲ್ಪ ಸುಮಾರಾಗಿ ಹಾಡಕತ್ತಾರ ನಮ್ಮ ಮಂದಿ. ನೀವ್ ಯಾಕೆ ಹಾಡ್ಸ್ಬಾರ್ದು ಅವ್ರನ್ನ? ನೀವ್ ಹಾಡಿದ್ರೆ ಅವರು ನಾ ಡ್ರೈವರ ಕೋರಸ್ ಹಾಡ್ತೀರಲ್ವಾ? ನೋಡಿ, ಟೆಸ್ಟ್ ಮಾಡಿ. ನಾ ಡ್ರೈವರ ಓ ಸುದ್ದಿನೇ ಇಲ್ಲ ಅಲ್ಲ.
ಓಕೆ, ಯಾರು ಒಂದ್ಸಲ ಅನ್ನೋಣ್ರಿ.
ಹಾ,
ಓ ಅನ್ನೋ ಕೂಗ ಮುಗುಲ್ ಹೋಗ್ಬಿಟ್ಟಿರ್ಬೇಕು, ಆ ರೀತಿ ಅನ್ಬೇಕು. ಓಕೆ, ನಾ ಡ್ರೈವರ, ನೀ ನನ್ನ ಲವ್ವರ. ಓಕೆ, ಇರ್ಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.
ಈ ಹಾಡನ್ನ
ಮುರುಗೇಶ್.
ಮಾಜಿ ಸಚಿವರಾದಂತಹ ಶ್ರೀಯುತ ಮುರುಗೇಶ್ ನಿರಾಣಿ ಸರ್ ಅವರು ಆಗಮಿಸಿದ್ದಾರೆ.
ಹಲೋ ಹಲೋ.
ಸರ್, ನಮ್ಮೆಲ್ಲರ ಪರವಾಗಿ ನಿಮ್ಮ ಕುಟುಂಬದ ಸಂಭ್ರಮಕ್ಕೆ ಅಭಿನಂದನೆಗಳು ಸರ್. ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು ದಯವಿಟ್ಟು.
ಸರ್, ಈ ಜನಸಾಗರ ಎರಡು ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರ.